ವೀಕ್ಷಕರೇ, ನಿಮಗೂ ಕೂಡ ಈ ರೀತಿ ಸ್ಕಿನ್ ಗ್ಲೋ ಆಗಬೇಕಾ? ಹಾಗಿದ್ರೆ ಬನ್ನಿ, ಮತ್ತು ಯಾವುದು ಕೂಡ ನಾವು ಪ್ರಾಡಕ್ಟ್ ಯೂಸ್ ಮಾಡದೆ ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಮಾಡ್ಕೋಬೋದು ವೀಕ್ಷಕರೇ. ಹಾಗೆ ನೋಡಿ, ನಮ್ಮ ಮುಖದ ಮೇಲೆ ಡಾರ್ಕ್ ಸರ್ಕಲ್ ಇರಲಿ, ಪಿಂಪಲ್ಸ್ ಇರಲಿ, ಮತ್ತು ಇದಕ್ಕೋಸ್ಕರ ನಾವು ಪಾರ್ಲರ್ಗೆ ಹೋಗಿ ಫೇಶಿಯಲ್ ಮಾಡ್ಕೊಂಡು ಬರ್ತಾ ಇರ್ತೀವಿ. ಹಾಗೆ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ ಅಂತ ಏನೆಲ್ಲ ಕೆಮಿಕಲ್ ಇರುವಂಥ ಪ್ರಾಡಕ್ಟ್ ಕೂಡ ಯೂಸ್ ಮಾಡ್ತಾ ಇರ್ತೀವಿ. ಅದರ ಬದಲಾಗಿ ನ್ಯಾಚುರಲ್ ರೀತಿಯಾಗಿ ಕೂಡ ನಮ್ಮ ಸ್ಕಿನ್ ಯಾವ ರೀತಿಯಾಗಿ ಗ್ಲೋ ಮಾಡ್ಕೋಬೋದಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇರುವಂಥದ್ದು ವೀಕ್ಷಕರೇ. ಖಂಡಿತವಾಗಿ ನೀವೇನಾದರೂ ಟ್ರೈ ಮಾಡಿಬಿಟ್ರೆ ನಿಮ್ಮ ಸ್ಕಿನ್ ನೋಡ್ತಾ ನೋಡ್ತಾ ಒಂದು ಡೈಮಂಡ್ ರೀತಿ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮುಖದ ಮೇಲೆ ಎಷ್ಟೇ ಡಾರ್ಕ್ ಸರ್ಕಲ್ ಇರಲಿ, ಪಿಂಪಲ್ಸ್ ಇರಲಿ, ನಿಮ್ಮ ಸ್ಕಿನ್ ಗ್ಲೋ ಆಗುತ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತಿನ ಈ ಹೋಮ್ ರೆಮಿಡಿ ನೀವು ಕೂಡ ಟ್ರೈ ಮಾಡ್ಬೋದು. ತುಂಬಾ ಈಸಿಯಾಗಿರುವಂಥದ್ದು ಮತ್ತು ಅದು ಕೂಡ ದುಡ್ಡು ಯಾವುದೇ ರೀತಿಯಾಗಿ ಖರ್ಚು ಮಾಡುವಂಥದ್ದು ಕೂಡ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಹಾಗಿದ್ರೆ ತಡ ಮಾಡದೆ ಈ ವಿಡಿಯೋ ಕೂಡ ನೋಡ್ಕೊಂಡು ಹೋಗೋಣ ಸ್ನೇಹಿತರೆ. ಇವಾಗ ವೀಕ್ಷಕರೇ, ಎಲ್ಲರ ಮನೆಯಲ್ಲಿ ಕೂಡ ಏನಪ್ಪ ಅಂದರೆ ಕೊಬ್ಬರಿ ಎಣ್ಣೆ ಮತ್ತು ನೋಡ್ತಾ ಇರ್ಬೋದು ಶಾಂಪೂ ಇದ್ದೇ ಇರುವಂಥದ್ದು. ಎಲ್ಲರ ಮನೇಲಿ ಕೂಡ ಶಾಂಪೂ ಇದ್ದಿರುತ್ತೆ. ಹಾಗಾದರೆ ನಾವು ಹೊರಗಡೆ ಹೋಗಿ ದುಡ್ಡು ಕೊಟ್ಟು ಕೆಮಿಕಲ್ ಇರುವಂಥ ಪ್ರಾಡಕ್ಟ್ ಯೂಸ್ ಮಾಡಿ ನಾವು ಫೇಶಿಯಲ್ಗಳು ಮಾಡ್ಕೊಳ್ತಾ ಇರ್ತೀವಿ. ಅದರಿಂದ ನಮ್ಮ ಸ್ಕಿನ್ ಎಷ್ಟೆಲ್ಲ ಡ್ಯಾಮೇಜ್ ಆಗ್ತಾ ಹೋಗುತ್ತೆ, ಹಾಗೆ ನಮ್ಮ ಸ್ಕಿನ್ ಮೇಲೆ ಒಬ್ರೊಬ್ರಿಗೆ ಸೂಟ್ ಆಗುತ್ತೆ, ಒಬ್ರೊಬ್ರಿಗೆ ಜಾಸ್ತಿ ಪಿಂಪಲ್ಸ್ ಆಗ್ತಾ ಹೋಗುತ್ತೆ, ಹಾಗೆ ಡ್ರೈ ಸ್ಕಿನ್ ಕೂಡ ಆಗ್ತಾ ಹೋಗುತ್ತೆ. ಇವೆಲ್ಲ ಕೂಡ ಸಮಸ್ಯೆಗಳು ಬರ್ತಾ ಹೋಗುತ್ತೆ ಸ್ನೇಹಿತರೆ. ಅದ್ರ ಬದಲಾಗಿ ಸ್ನೇಹಿತರೆ, ನಾವು ಕೂಡ ಮನೆಯಲ್ಲೇ ಫೇಶಿಯಲ್ ರೀತಿಯಾಗಿ ಯಾವ ರೀತಿಯಾಗಿ ಎಲ್ಲ ಮಾಡ್ಕೋಬೋದಂತ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತವಾಗಿ ಟ್ರೈ ಮಾಡ್ಬೋದು. ಯಾವುದೇ ಹಣವನ್ನು ಖರ್ಚು ಮಾಡದೇನೆ ನಾವು ಮನೆಯಲ್ಲಿ ಸೇವ್ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ, ಕೊಬ್ಬರಿ ಎಣ್ಣೆ ನೋಡಿ, ಎಲ್ಲರ ಮನೇಲಿ ಕೂಡ ಅವೈಲೇಬಲ್ ಇರುವಂಥ ಕೊಬ್ಬರಿ ಎಣ್ಣೆನೇ. ಅದೇ ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ ಎಷ್ಟು ಡ್ರೈ ಸ್ಕಿನ್ ಇದ್ರೂ ಕೂಡ ಸಾಫ್ಟ್ ಮಾಡುತ್ತೆ. ಹಾಗೆ ಶಾಂಪೂ ತೊಗೊಂಡಿದ್ದೀನಿ ನೋಡಿ. ನಾನು ಈ ಶಾಂಪೂ ತೊಗೊಂಡಿರುವಂಥದ್ದು, ನೀವು ಬೇಕಾದರೆ ಯಾವ ಕೂಡ ಶಾಂಪೂ ತೊಗೋಬೋದು. ನಿಮ್ಮ ಮನೇಲಿ ಯಾವುದಿರುತ್ತೆ ಅದು ಶಾಂಪೂ ಬಳಸ್ಕೋಬೋದು. ನಾನಿವಾಗ ಸನ್ಸಿಲ್ಕ್ ಶಾಂಪೂ ತೊಗೊಂಡಿರುವಂಥದ್ದು, ನಿಮ್ಮ ಹತ್ರ ಇರುವಂಥ ಶಾಂಪೂ ನೀವು ಕೂಡ ತೊಗೋಬೋದು. ಇವಾಗ ಸ್ನೇಹಿತರೆ, ಶಾಂಪೂ ಮತ್ತು ಕೊಬ್ಬರಿ ಎಣ್ಣೆ ಇವೆರಡೂ ಕೂಡ ಯಾವ ರೀತಿ ಬಳಸ್ಕೋಬೋದಂತ ಸ್ಕಿನ್ನಿಗೆ ತೋರಿಸ್ಕೊಡ್ತೀನಿ ಬನ್ನಿ. ವಿಡಿಯೋ ಸ್ಕಿಪ್ ಮಾಡದೆ ಹೋಗಿ, ಮತ್ತು ವಿಡಿಯೋ ಸ್ಕಿಪ್ ಮಾಡಿಕೊಂಡು ಹೋದರೆ ನಿಮಗೂ ಕೂಡ ಅರ್ಥ ಆಗಲ್ಲ ಸ್ನೇಹಿತರೆ. ಇವಾಗ ಫಸ್ಟು ನಾವು ಏನಂದರೆ ಒಂದು ಬೌಲ್ ತೊಗೋಬೇಕು. ನಾನು ಇವಾಗ ಸಣ್ಣದಾಗಿರುವಂಥದ್ದು ಬೌಲ್ ತೊಗೊಂಡಿದ್ದೀನಿ. ಇದರಲ್ಲಿ ಏನು ಹಾಕ್ತಾ ಇದ್ದೀನಿ ಅಂದರೆ ವೀಕ್ಷಕರೇ, ನಾನು ಅಕ್ಕಿ ಹಿಟ್ಟು ತೊಗೊಳ್ತಾ ಇರುವಂಥದ್ದು ಒಂದು ಸ್ಪೂನಷ್ಟು. ಈ ಅಕ್ಕಿ ಹಿಟ್ಟು ಮನೆಯಲ್ಲೇ ನಾನು ಮಾಡಿರೋಂಥ ಪೌಡ್ರು. ಅಕ್ಕಿ ಚೆನ್ನಾಗಿ ತೊಳ್ಕೊಂಡು ಫ್ಯಾನ್ ಕೆಳಗಡೆ ಡ್ರೈ ಆದಮೇಲೆ ನಾನು ಈ ರೀತಿ ಪೌಡ್ರ್ ಮಾಡಿ ಇಟ್ಕೋಬೇಕು. ಈ ಪೌಡ್ರ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನಮ್ಮ ಸ್ಕಿನ್ ಗ್ಲೋ ಮಾಡೋದಕ್ಕಾಗಲಿ, ಹಾಗೆ ನಮ್ಮ ಮುಖದ ಮೇಲೆ ಪಿಂಪಲ್ಸ್ ಆಗಲಿ, ಹಾಗೆ ನಮ್ಮ ಮುಖದ ಮೇಲೆ ಎಷ್ಟೇ ಡಸ್ಟ್ ಕುಂತರೂ ಕೂಡ ಚೆನ್ನಾಗಿ ಇದು ಕ್ಲೀನ್ ಮಾಡುತ್ತೆ ವೀಕ್ಷಕರೇ. ಹಾಗಾಗಿ ಅಕ್ಕಿ ಹಿಟ್ಟು ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ನಿಗೆ. ಹಾಗಾಗಿ ನಾನು ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಫೈನ್ ಆಗಿರುವಂಥ ಪೌಡ್ರ್ ಈ ಥರನೇ ಇರಬೇಕು. ಯಾಕಂದರೆ ನಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡೋದಕ್ಕೆ ಸಣ್ಣವಾಗಿದ್ದರೆ ಪೌಡ್ರ್ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ನೋಡಿ ಶಾಂಪೂ ಕೂಡ ಹಾಕ್ತಾ ಇರುವಂಥದ್ದು. ಶಾಂಪೂ ನೋಡಿ ನನ್ನ ಸ್ಕಿನ್ ಚೆನ್ನಾಗಿ ಸಾಫ್ಟ್ ಆಗಲಿ, ಹಾಗೆ ನಮ್ಮ ಮುಖ ಕೂಡ ಚೆನ್ನಾಗಿ ಗ್ಲೋ ಮಾಡೋದಕ್ಕೆ ಅದು ಕೂಡ ಸಹಾಯ ಮಾಡುತ್ತೆ. ಇವೆಲ್ಲನೂ ಕೂಡ ಕರೆಕ್ಟಾಗಿ ರೆಡಿ ಮಾಡಿ ನಿಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡಿದ್ರೆ ನಿಮ್ಮ ಸ್ಕಿನ್ ಡೈಮಂಡ್ ರೀತಿ ಹೊಳೆಯುತ್ತೆ ವೀಕ್ಷಕರೇ. ಯಾರಾದರೂ ಕೂಡ ನೀವು ಯಾವುದೇ ಫಂಕ್ಷನ್ಗೆ ಹೋಗಲಿ, ಯಾವುದೇ ಪಾರ್ಟಿಗೆ ಹೋಗಲಿ, ಯಾರಾದರೂ ಕೂಡ ಕೇಳ್ಬೋದು, ಇಷ್ಟು ಚೆನ್ನಾಗಿ ಗ್ಲೋ ಮಾಡ್ತಾ ಇರುವಂಥ ಸ್ಕಿನ್ ನೀವು ಏನು ಹಚ್ತಾ ಇದ್ದೀರಂತ ಅವರು ಕೂಡ ಕೇಳ್ತಾರೆ ವೀಕ್ಷಕರೇ. ಹಾಗಾಗಿ ಟ್ರೈ ಮಾಡಿ.
ಯಾಕಂದರೆ ನಾವು ಹೊರಗಡೆ ಹೋಗಿ ಕೆಮಿಕಲ್ ಪ್ರಾಡಕ್ಟ್ ಯೂಸ್ ಮಾಡೋ ಬದಲಾಗಿ ಈ ಥರ ನ್ಯಾಚುರಲ್ ಆಗಿರುವಂಥದ್ದು ಇನ್ನೂ ಡೈಲಿ ಯೂಸ್ ಮಾಡಿ, ವಾರಕ್ಕೊಂದ್ಸಲ ಯೂಸ್ ಮಾಡಿ, ನಿಮಗೆ ಟೈಮ್ ಸಿಕ್ಕಿದಾಗ ನೀವು ಈ ರೀತಿ ಫೇಸ್ ಪ್ಯಾಕ್ಗಳು ಯೂಸ್ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ ತುಂಬಾ ಚೆನ್ನಾಗಿ ಗ್ಲೋ ಕೊಡ್ತಾ ಹೋಗುತ್ತೆ ವೀಕ್ಷಕರೇ. ಇವಾಗ ಫಸ್ಟಿಗೆ ಅಕ್ಕಿ ಹಿಟ್ಟಿನಲ್ಲಿ ನಾನು ಫೇರ್ನಲ್ಲಿ ಸಾರಿ ನಾನು ಶಾಂಪೂ ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಂಡು ತೊಗೊಂಡಿದ್ದೀನಲ್ವ, ಇವಾಗ ನಾನು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾ ಇರುವಂಥದ್ದು. ಕೊಬ್ಬರಿ ಎಣ್ಣೆ ಕೂಡ ನೋಡಿ ಒಂದು ಸ್ವಲ್ಪ ಹಾಕಬೇಕು. ಹಾಕಿ ಅದು ಚೆನ್ನಾಗಿ ಅದು ಕೂಡ ಮಿಶ್ರಣ ಮಿಕ್ಸ್ ಮಾಡೋಗ್ಬೇಕು. ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ನಿಗೆ, ಡ್ರೈ ಸ್ಕಿನ್ನಿಗೆ, ಆಯಿಲಿ ಸ್ಕಿನ್ ಇದ್ದರೂ ಕೂಡ ನಮ್ಮ ಸ್ಕಿನ್ಗೂ ಎಲ್ಲ ಕೂಡ ಆಯಿಲಿ ಸ್ಕಿನ್ ಇದ್ದರೂ ಕೂಡ ನಾವು ಅಕ್ಕಿ ಹಿಟ್ಟು ಹಾಕಿರ್ತೀವಲ್ಲ, ಅದೆಲ್ಲ ಕೂಡ ಆಯಿಲಿ ಸ್ಕಿನ್ ಕಡಿಮೆ ಆಗುತ್ತೆ. ಹಾಗೆ ಸ್ವಲ್ಪ ಡ್ರೈ ಸ್ಕಿನ್ ಇದ್ದರೂ ಕೂಡ ನಮಗೆ ಅದು ಕೂಡ ಸಾಫ್ಟ್ನೆಸ್ ಕೊಡುತ್ತೆ ನಮ್ಮ ಸ್ಕಿನ್ನು. ಇವಾಗ ಹಾಲು ನೋಡಿ, ಮುಖ್ಯವಾಗಿ ಹಾಲು ಕೂಡ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ನಮ್ಮ ಸ್ಕಿನ್ನಿಗೆ ಒಂಥರ ಕ್ಲೀನ್ಸಿಂಗ್ ರೀತಿ ಕೆಲಸ ಮಾಡುವಂಥದ್ದು ಹಾಲು ವೀಕ್ಷಕರೇ. ಅದು ಕೂಡ ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇವಾಗ ನೋಡಿ ಹಾಲು ಕೂಡ ಹಾಕಿರುವಂಥದ್ದು. ಹಾಲು ಹಸಿ ಹಾಲೇ ತಗೋಬೇಕು. ಹಸಿ ಹಾಲಿದ್ರೆ ಸ್ಕಿನ್ನಿಗೆ ಒಳ್ಳೆಯದು. ನೀವೇ ಬೇಕಾದರೆ ಕಾಯಿಸಿರುವಂಥ ಹಾಲು ತೊಗೊಂಡ್ರೂ ಕೂಡ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ವಲ್ಪ ಚೆನ್ನಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಆಮೇಲೆ ನೀವು ಅದು ಯೂಸ್ ಮಾಡ್ಕೋಬೋದು ಆ ರೀತಿ ಕೂಡ. ಇವಾಗ ನೋಡಿ ಹಸಿ ಹಾಲೇ ಹಾಕಿ ಚೆನ್ನಾಗಿ ಮಿಶ್ರಣ ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಫೇಸ್ ಪ್ಯಾಕ್ ರೆಡಿ ಆಗಿರುವಂಥದ್ದು ವೀಕ್ಷಕರೇ. ಈ ರೀತಿ ನೀವು ಫೇಸ್ ಪ್ಯಾಕ್ ನೀವು ಏನಾದರೂ ವಾರದಲ್ಲಿ ಮತ್ತು ಮತ್ತು ತಿಂಗಳಲ್ಲಿ ಯಾವಾಗ ಬೇಕಾವಾಗ ನಿಮಗೆ ಟೈಮ್ ಇದ್ದರೂ ಕೂಡ ನೀವು ಈ ರೀತಿ ಫೇಸ್ ಪ್ಯಾಕ್ ಟ್ರೈ ಮಾಡ್ತಾ ಹೋಗಿ, ನಿಮ್ಮ ಸ್ಕಿನ್ ಗ್ಲೋ ಮಾಡ್ತಾ ಹೋಗಿ. ನಿಮ್ಮ ಮುಖದ ಮೇಲೆ ಪಿಗ್ಮೆಂಟೇಷನ್ ಇರಲಿ, ನಿಮ್ಮ ಮುಖ ಕಪ್ಪು ಕಪ್ಪು ಕಲೆಗಳು ಉಳಿದಿರುವಂಥದ್ದು, ಹಾಗೆ ನಿಮ್ಮ ಸ್ಕಿನ್ ಜಾಸ್ತಿನೇ ನೋಡ್ತಾ ಇರ್ಬೋದು. ಒಂದೊಂದು ಒಬ್ಬೊಬ್ಬರು ಸ್ಕಿನ್ನು ನೋಡ್ತಾ ನೋಡ್ತಾ ಏನಾಗುತ್ತೆ ಅಂದರೆ ಎಲ್ಲನೂ ಕೂಡ ಡ್ರೈ ಸ್ಕಿನ್ ಆಗ್ತಾ ಬರುತ್ತೆ. ಆ ರೀತಿ ಇದ್ದರೂ ಕೂಡ ಅದು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ ವೀಕ್ಷಕರೇ, ಈ ಥರ ಟ್ರೈ ಮಾಡಿಬಿಟ್ರೆ. ಹಾಗಾಗಿ ಖಂಡಿತವಾಗಿ ಟ್ರೈ ಮಾಡಿ. ನಾನಿವಾಗ ಮುಖಕ್ಕೆ ಅಪ್ಲೈ ಮಾಡೋಕ್ಕಿಂತ ಮುಂಚೆ ನೋಡಿ ಸ್ನೇಹಿತರೆ, ನಿಮಗಾಗಿ ಕೈಯಲ್ಲಿ ಪೂರ್ತಿ ರೀತಿ ಅಪ್ಲೈ ಮಾಡಿ ತೋರಿಸ್ತಾ ಇರೋಂಥದ್ದು. ನೋಡಿ ಕೈಗೆಲ್ಲ ಕಡೆ ಚೆನ್ನಾಗಿ ಫೇಸ್ಗೆ ಪೂರ್ತಿ ಯಾವ ರೀತಿ ಹಚ್ತೀವಿ ಅದೇ ರೀತಿಯಾಗಿ ನಾನು ಕೈಗೆ ಯಾವ ರೀತಿ ಹಚ್ತಾ ಇದ್ದೀನಲ್ವ ಅದೇ ರೀತಿಯಾಗಿ ಫೇಸಿಗೆ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು. ಸೇಮ್ ನೋಡಿ ಈ ಥರ ನೀವು ಅಪ್ಲೈ ಮಾಡಿ ಚೆನ್ನಾಗಿ ಮಸಾಜ್ ಕೊಡಬೇಕು ನೋಡಿ ಸ್ನೇಹಿತರೆ. ನಾವು ಪಾರ್ಲರಲ್ಲಿ ಕ್ರೀಮ್ ಯಾವ ರೀತಿ ಯೂಸ್ ಮಾಡ್ತಾರಲ್ಲ ಅದೇ ರೀತಿ ಇದು ಕೂಡ ಕೆಲಸ ಮಾಡುತ್ತೆ ನೋಡಿ. ನೋಡಿ ಈ ಥರ ಚೆನ್ನಾಗಿ ಎಲ್ಲ ಕಡೆ ಕೈಗೆ ಹಚ್ಕೊಂಡು ಕೈಯಲ್ಲಿ ಯಾವ ರೀತಿ ನಾನು ಮಸಾಜ್ ಮಾಡ್ತಾ ಇದ್ದೀನಿ ಅಂತ ನೋಡಿ. ಇದೇ ಮಸಾಜ್ ನೀವು ಮುಖದ ಮೇಲೆಲ್ಲ ಕೂಡ ಅಪ್ಲೈ ಮಾಡಬೇಕು. ಈ ರೀತಿ ಅಪ್ಲೈ ಮಾಡಿಕೊಂಡು ಮಸಾಜ್ ಕೊಡ್ತಾ ಹೋದರೆ ನಿಮ್ಮ ಸ್ಕಿನ್ ರಿಲ್ಯಾಕ್ಸ್ ಆಗುತ್ತೆ. ಹಾಗೆ ನಿಮ್ಮ ಸ್ಕಿನ್ ಮೇಲೆ ಎಷ್ಟೇ ಪಿಗ್ಮೆಂಟೇಷನ್ ಇರಲಿ, ನಿಮ್ಮ ಸ್ಕಿನ್ ಡ್ರೈ ಇರಲಿ, ನಿಮ್ಮ ಸ್ಕಿನ್ ಮೇಲೆ ಎಷ್ಟೇ ನೋಡ್ತಾ ನೋಡ್ತಾ ನಿಮ್ಮ ಸ್ಕಿನ್ ಗ್ಲೋ ಮಾಡುತ್ತೆ. ಹಾಗೆ ನಿಮ್ಮ ಸ್ಕಿನ್ ಮೇಲೆ ನೋಡ್ತಾ ನೋಡ್ತಾ ಒಂಥರ ಡಸ್ಟ್ ಕುಂತಿರುವಂಥ ಸ್ಕಿನ್ ಕೂಡ ಚೆನ್ನಾಗಿ ಗ್ಲೋ ಆಗುತ್ತೆ, ಎಲ್ಲ ಕೂಡ ಹೊಂಟು ಹೋಗುತ್ತೆ ವೀಕ್ಷಕರೇ. ಈ ರೀತಿ ಮಾಡ್ತಾ ಮಾಡ್ತಾ ಹೋದರೆ ನೋಡಿ ನಾನು ಈ ಥರ ಮಸಾಜ್ ಮಾಡ್ತಾ ಮಸಾಜ್ ಕೊಡ್ತಾ ಇದ್ದೀನಿ. ಸಾರಿ ಮಸಾಜ್ ಒಂದು ಐದು ನಿಮಿಷ ಹತ್ತು ನಿಮಿಷವರೆಗೂ ಕೂಡ ಕೊಡಬಹುದು. ಚೆನ್ನಾಗಿ ಮಸಾಜ್ ಕೊಟ್ಟರೆ ಅದೆಲ್ಲ ಕೂಡ ಮುಖ ಎಲ್ಲ ಡ್ರೈ ಆಗುತ್ತೆ. ಅಲ್ಲಿವರೆಗೂ ಕೂಡ ಚೆನ್ನಾಗಿ ಮಸಾಜ್ ಕೊಡಬೇಕು. ಈ ಥರ ಮಸಾಜ್ ಕೊಟ್ಕೊಂಡು ಆದಮೇಲೆ ನೀವು ಒಂದು ಹದಿನೈದು ನಿಮಿಷ ಬಿಟ್ಕೊಂಡು ನೀವು ಕೈ ವಾಶ್ ಮಾಡ್ಬೋದು. ಚೆನ್ನಾಗಿ ಮಾ ಕೈ ವಾಶ್ ಮಾಡಿಕೊಂಡ್ರೆ ನೋಡಿ ನಿಮ್ಗೆ ಯಾವ ರೀತಿ ಗ್ಲೋ ಬರುತ್ತೆ ಅಂತ ನೋಡ್ಬೋದು ನೀವು ಕೂಡ. ಇವಾಗ ನೋಡಿ ನಾನು ಚೆನ್ನಾಗಿ ಎಲ್ಲ ಕಡೆ ಮಸಾಜ್ ಕೊಟ್ಟಿದ್ದೀನಿ. ಇವಾಗ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತೀನಿ. ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದ ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಆಗ್ತಾ ಇರೋಂಥ ಕೈ ಅಂತ ನೋಡಿ. ಇವಾಗ ನಾನು ಒಂದು ಬಟ್ಟೆಯಿಂದ, ಕಾಟನ್ ಬಟ್ಟೆಯಿಂದ ಚೆನ್ನಾಗಿ ಒರೆಸಿ ತೋರಿಸ್ತೀನಿ. ನೋಡಿದ್ರಲ್ಲ ಸ್ಕಿನ್ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗಿರುವಂಥ ಸ್ಕಿನ್ ನೋಡಿ. ಇದೇ ನಮ್ಮ ಮುಖಕ್ಕೆ ಅಪ್ಲೈ ಮಾಡಿದ್ರೆ ನಮ್ಮ ಸ್ಕಿನ್ ಇದೇ ರೀತಿಯಾಗಿ ಸಾಫ್ಟು ಗ್ಲೋ ಕೊಡುತ್ತೆ ವೀಕ್ಷಕರೇ. ನೀವು ಇದೇ ಏನಾದರೂ ಟ್ರೈ ಮಾಡ್ತಾ ಹೋದರೆ ನಿಮ್ಮ ಸ್ಕಿನ್ ಎಷ್ಟೇ ಬ್ಲ್ಯಾಕ್ ಇದ್ದರೂ ಕೂಡ ಡೈಮಂಡ್ ರೀತಿ ಹೊಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರಾದರೂ ಕೂಡ ನೀವು ಇಷ್ಟು ಕಪ್ಪಗಿದ್ದೀರೋ ಇಷ್ಟು ಗ್ಲೋ ಯಾವ ರೀತಿ ಬಂತಪ್ಪ ಅಂತ ಅವರು ಕೂಡ ಕೇಳ್ಬೋದು. ಹಾಗಾಗಿ ಖಂಡಿತವಾಗಿ ವೀಕ್ಷಕರೇ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಾಲ್ಕು ಜನರಿಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ಟ್ರೈ ಮಾಡಲಿ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ ವೀಕ್ಷಕರೇ. ಧನ್ಯವಾದ ಎಲ್ರಿಗೂ ಕೂಡ.